ವ್ಯಾಸಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು. ವೀಕ್ಷಕರೇ, ಆತ್ಮೀಯರೇ, ನನ್ನ ಹಿಂದಿನ ವಿಡಿಯೋಗೆ ಒಂದು ಕನ್ನಡದ ಅಭಿಮಾನಿಗಳು ಕೇಳಿದ ಒಂದು ಪ್ರಶ್ನೆ, ರಾಜ ಎಂಬುವರು ಕೇಳಿದ್ದಾರೆ. ಸರ್, ನಿಮ್ಮ ವಿಶ್ಲೇಷಣೆ ತುಂಬ ಚೆನ್ನಾಗಿದೆ. ಭೃಗು ಮಹರ್ಷಿ ಪಾದದಲ್ಲಿ, ಅಂದರೆ ಅಂಗಾಲಲ್ಲಿ, ಅಡಿಯಲ್ಲಿ ಕಣ್ಣನ್ನು ಹೊಂದಿದ್ದರು ಭೃಗು ಮಹರ್ಷಿಗಳು. ಕನ್ನಡ ಮೂಲದವರು ಎಂದು ಎಲ್ಲೋ ಓದಿದ ನೆನಪು. ಇದಕ್ಕೆ ಆಧಾರದ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಎಲ್ಲೋ ಓದಿದ್ದನ್ನು ಹೇಳಿದ್ದೇನೆ ಅಷ್ಟೇ ಎಂದಿದ್ದಾರೆ. ಅದಕ್ಕೆ ನನ್ನ ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿ ಉತ್ತರ ಹೇಳ್ತದೆ. ಯಾಕೆಂದರೆ ಶ್ರೀನಿವಾಸ ಕಲ್ಯಾಣದಲ್ಲಿ ಭೃಗು ಮಹರ್ಷಿ ತ್ರಿಮೂರ್ತಿಗಳನ್ನು ಪರೀಕ್ಷೆ ಮಾಡಲಿಕ್ಕೆ ಭೃಗು ಮಹರ್ಷಿಯನ್ನೇ ಆಯ್ಕೆ ಮಾಡ್ತಾರೆ. ಭೃಗು ಮಹರ್ಷಿ ಅಲ್ಲಿ ತಮ್ಮ ದುರಹಂಕಾರದಿಂದ ಎಲ್ಲಿ ಹೋಯಿತು ಸಚ್ಶಕ್ತಿ, ಈ ಶ್ರೀಹರಿಯ ಹೃದಯದಲ್ಲಿದೆಯೇ ಎಂದು ಜಾಡಿಸಿ ಒದೀತಾರೆ. ಆಹಾ, ನಿಮ್ಮ ಕಾಲಿಗೆ ನೋವಾಯಿತು ಮಹರ್ಷಿಗಳೇ ಎಂದು ಆ ಅಂಗಾಲಿನಲ್ಲಿದ್ದ ಅಹಂಭಾವದ ಆ ನೇತ್ರವನ್ನು, ಅದು ಜ್ಞಾನ ನೇತ್ರ ಆಗದೆ ಅಹಂಕಾರದ ದುರಹಂಕಾರದ ನೇತ್ರ ಆಗಿತ್ತು, ಕಣ್ಣಾಗಿತ್ತು ಭೃಗು ಮಹರ್ಷಿಗೆ. ಹಾಗಾಗಿ ಆ ಕಣ್ಣನ್ನು ಮಹಾವಿಷ್ಣು ಒತ್ತಿ ತೆಗೆದುಕೊಳ್ಳ ಅವನ ಅಹಂಕಾರ ಎಲ್ಲ ಇಳಿದೋಗ್ತದೆ. ಭೃಗು ಮಹರ್ಷಿ ಅತ್ಯಂತ ವಿನಯದಿಂದ ಕೈ ಮುಗಿದು ಮಹಾವಿಷ್ಣುವನ್ನು ಕೇಳ್ಕೊತಾನೆ, ಲಕ್ಷ್ಮಿ ಹೊರಟೋಗ್ಬಿಡ್ತಾಳೆ ತನ್ನ ಕೊಲ್ಲಾಪುರಕ್ಕೆ, ನನ್ನ ಸ್ವಾಮಿಗೆ ಅಪಚಾರವಾಯಿತು ಅಂತ.
ಹೀಗೆ ಅಹಂಕಾರ ಮಾಡಬಾರದನ್ನು ಮಾಡ್ತದೆ. ಈ ಅಹಂಕಾರ, ಈ ಭೃಗು ಮಹರ್ಷಿಗಳು ಕನ್ನಡದ ಮೂಲದವರೇ ಎಂಬುದು ಒಬ್ಬ ಅಭಿಮಾನಿಗಳ ಪ್ರಶ್ನೆ. ಹೌದು, ಹಾಗೆ ಹೇಳ್ಬೋದಾಗಿದೆ. ನನ್ನ ತಿರುಮಲೇಶನ ಕೃತಿಯಲ್ಲಿ ಪ್ರತಿಯೊಂದು ಅಧ್ಯಾಯದ ಆರಂಭಕ್ಕೆ ನಾನು ಭಗವದ್ಗೀತೆಯ ಒಂದು ಶ್ಲೋಕವನ್ನು ಹಾಕಿದ್ದೇನೆ. ಸತ್ಸಾಧಕ ಭೃಗು ಮಹರ್ಷಿ ಎಂಬ 4ನೇ ಅಧ್ಯಾಯ. ಇಲ್ಲಿ ನಾನು ಹಾಕಿರುವ ಭಗವದ್ಗೀತೆಯ ಶ್ಲೋಕ ಇದು. ಮಹರ್ಷೀಣಾಂ ಭೃಗುಹರಂ ಗಿರಾಮಸ್ಮೈ ಕಮಕ್ಷರಂ. ಮಹರ್ಷೀಣಾಂ ಭೃಗುಹರಂ ಗಿರಾಮಸ್ಮೈಕ ಕಮಕ್ಷರಂ ಯಜ್ಞಾನಾಂ ಜಪಯಜ್ಞೋಸ್ಮಿ ಸ್ಥಾವರಣಾಂ ಹಿಮಾಲಯ. ಅಂದರೆ ನಾನು ಮಹರ್ಷಿಗಳಲ್ಲಿ ಭೃಗು ಆಗಿದ್ದೇನೆ, ಶಬ್ದಗಳಲ್ಲಿ ಏಕಾಕ್ಷರ ಓಂಕಾರ, ಎಲ್ಲ ಪ್ರಕಾರದ ಯಜ್ಞಗಳಲ್ಲಿ ಜಪಯಜ್ಞ ಮತ್ತು ಸ್ಥಿರವಾದವುಗಳಲ್ಲಿ ಹಿಮಾಲಯ ಪರ್ವತ ಆಗಿದ್ದೇನೆ ಎಂದು ಶ್ರೀಕೃಷ್ಣ ಹೇಳ್ತಾನೆ. ಭಗವದ್ಗೀತೆಯ 10ನೇ ಅಧ್ಯಾಯದ 25ನೇ ಶ್ಲೋಕ ಇದು. ಮಹರ್ಷೀಣಾಂ ಭೃಗುಹರಂ ಗಿರಾಮಸ್ಮೈಕ ಕಮಕ್ಷರಂ ಯಜ್ಞಾನಾಂ ಜಪಯಜ್ಞೋಸ್ಮಿ ಸ್ಥಾವರಣಾಂ ಹಿಮಾಲಯ. ನಾನು ಮಹರ್ಷಿಗಳಲ್ಲಿ ಭೃಗು ಋಷಿ, ಶಬ್ದಗಳಲ್ಲಿ ಏಕಾಕ್ಷರ ಓಂಕಾರ, ಎಲ್ಲ ಪ್ರಕಾರದ ಯಜ್ಞಗಳಲ್ಲಿ ಜಪಯಜ್ಞ ಮತ್ತು ಸ್ಥಿರವಾದವುಗಳಲ್ಲಿ ಹಿಮಾಲಯ ಪರ್ವತ ಎಂದು ಹೇಳ್ತಾನೆ. ಇದೇ ಅಧ್ಯಾಯದ ಮುಂದಿನ ಭಾಗದಲ್ಲಿ ಒಂದು ಫೂಟ್ ನೋಟ್ ಇದೆ ಭೃಗು ಮಹರ್ಷಿ ಬಗ್ಗೆ. ನಮ್ಮ ಕರ್ನಾಟಕಕ್ಕೆ ಬಂದಿದ್ದೀರಾ ಭೃಗು ಮಹರ್ಷಿಗಳು ಎಂದು ಕೇಳಿದಿರಲ್ಲ ಪ್ರಶ್ನೆಗೆ, ಅದಕ್ಕೆ ಒಂದು ರೀತಿ ಭೃಗು ಮಹರ್ಷಿ ಕನ್ನಡದವರೇ ಆಗಿಬಿಟ್ಟಿದ್ದಾರೆ. ನೋಡಿ, ಕರ್ನಾಟಕದ ತುಮಕೂರಿಗೆ ಸಮೀಪದ ಗೂಳೂರಿನ ದೇವಾಲಯದಲ್ಲಿ ಗಣೇಶ ಮೂರ್ತಿ ಭೃಗು ಮಹರ್ಷಿಗಳಿಂದ ಪ್ರತಿಷ್ಠಾಪಿಸಲ್ಪಟ್ಟಿದೆ. ಪುರಾಣಗಳ ಪ್ರಕಾರ ಭೃಗು ಋಷಿ ತನ್ನ ಕಾಶಿ ಯಾತ್ರೆಯ ನಡುವೆ ಭಾದ್ರಪದ ಶುಕ್ಲದ ಚೌತಿಯಂದು ಗೂಳೂರಿಗೆ ಬಂದಿದ್ದರೆಂದು, ಅವರೇ ಮೊದಲು ಇಲ್ಲಿ ಗಣೇಶ ಮೂರ್ತಿ ಪೂಜೆ ಮಾಡಿದರೆಂದು ಪ್ರತೀತಿ ಇದೆ. ಜನರಿಗೆ ಪ್ರತಿ ವರ್ಷವೂ ಚೌತಿಯಂದು ಗಣೇಶನಿಗೆ ವಿಶೇಷ ಪೂಜೆ ಮಾಡಿರಿ ಎಂದು ಹೇಳಿದರಂತೆ. ಇಂದಿಗೂ ತುಮಕೂರಿಗೆ ಸಮೀಪದ ಗೂಳೂರಿನಲ್ಲಿ ಗಣೇಶ ಹಬ್ಬದಂದು ಬೃಹತ್ ಗಣೇಶ ಮೂರ್ತಿಯನ್ನು ಕೂರಿಸಿ ಪೂಜಿಸುತ್ತಾರೆ. 9.5 ಅಡಿ ಎತ್ತರ, ಅಡಿ ಅಗಲದ ಗಣೇಶ ಮೂರ್ತಿಯನ್ನು ಕೂರಿಸಿ ಪೂಜಿಸುತ್ತಾರೆ.
5.5.
ಕಾರ್ತಿಕ ಮಾಸದವರೆಗೂ ಪೂಜೆಗಳು ನಡೆಯುತ್ತವೆ. ಅನಂತರ ಅಮಾವಾಸ್ಯೆ ಕಳೆದ ಮೇಲೆ ಮೂರ್ತಿಯನ್ನು ವಿಸರ್ಜಿಸುತ್ತಾರೆ. ಭಾರತದ ಪೌರಾಣೇತಿಹಾಸ ಪರಂಪರೆಯೂ ಕೂಡ ಅದ್ಭುತವಾಗಿದೆ. ಅದು ಕೇವಲ ಅಪ್ರತಿಮ ಕಲ್ಪನೆ ಅಲ್ಲ, ಅನುಪಮ ಜೀವನ ಸಿದ್ಧಾಂತವಾಗಿದೆ ಅಲ್ವೇ? ನಿಮಗೆಲ್ಲರಿಗೂ ದೈವಾನುಗ್ರಹ ಇರಲಿ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿನ ಕಲ್ಪತರು ನೀನೇ.